ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ನಾವು ಭಗವಂತನ ನಾಮಸ್ಮರಣೆ ಮಾಡುವಾಗ ಭಗವಂತನಿಗೆ ಹಲವಾರು ನಾಮಗಳಿವೆ. ಒಂದೇ ಶಬ್ದದಿಂದ ಹುಟ್ಟಿದಂತಹ ಹಲವಾರು ನಾಮಗಳಿವೆ. ಅದೇ ರೀತಿ ಭಗವಂತನಿಗೆ ಅನೇಕ ರೂಪಗಳಿವೆ. ಒಂದು ಎರಡು ಏನು ಎಷ್ಟೋ ರೂಪಗಳು ಇದೆ. ಅಥವಾ ನಾವು ಯಾವ ಮಂತ್ರ ಸ್ವರೂಪವನ್ನು ಯಾವ ರೂಪಕ್ಕೆ ಹೊಂದಿಸಿಕೊಂಡು ನಾವು ಜಪಿಸ್ತೇವೆ ಅಂತೇಳುವ ಒಂದು ವಿಷಯ ಬಂದಾಗ ಈ ಭಗವಂತನ ನಾಮಕ್ಕೆ ಮತ್ತು ರೂಪಕ್ಕೆ ಸಂಬಂಧವೇನು ಅಂತ ಬರ್ಬೋದು. ಅಂದರೆ ಈಗ ಓಂ ನಮೋ ನಾರಾಯಣ, ನಾರಾಯಣನಿಗೆ ಎಷ್ಟೋ ರೂಪಗಳಿವೆ. ಓಂ ನಮಃ ಶಿವಾಯ, ಶಿವನಿಗೆ ಎಷ್ಟೋ ರೂಪಗಳಿವೆ. ಅದೇ ರೀತಿಯಲ್ಲಿ ಆಗ ಈ ಬರುವಂತಹ ನಾಮ, ಈ ನಾಮಕ್ಕೆ ಅದಕ್ಕೆ ಸಂಬಂಧಪಟ್ಟಂತಹ ಭಗವಂತನ ರೂಪವು ಸಂಬಂಧವಿದೆಯಾ ಅಂತ ಒಂದು ಪ್ರಶ್ನೆ ಸ್ವಾಭಾವಿಕವಾಗಿ ಬರ್ಬೋದು. ಒಂದು ಮನುಷ್ಯನಿಗೆ ನಾಮಜಪ ಮಾಡುವಾಗ, ಅದರ ರೂಪದ ಧ್ಯಾನ ಮಾಡುವಾಗ ಒಂದು ಮನುಷ್ಯ ನಾಮಜಪ ಮಾಡ್ತಾನೆ. ಆ ಮಾಡುವಾಗ ಅದರ ರೂಪ, ಈಗ ಓಂ ನಮೋ ನಾರಾಯಣ ನಮಃ ಅಂತ ನಾವು ನಾಮಜಪ ಮಾಡ್ತೇನೆ. ಮಾಡುವಾಗ ಆ ನಾರಾಯಣನ ಒಂದು ರೂಪ ಸದೃಶ ಅದು ನಮ್ಮ ಒಳಗೆ, ನಮ್ಮ ಮನಸ್ಸಿನೊಳಗೆ ಅಥವಾ ಹೃದಯದೊಳಗೆ ಬರಬೇಕಾ ಅಂತ ಒಂದು ಸಂಶಯಗಳು, ಅಗತ್ಯವಿದೆಯಾ ಅಂತ ವಿಷಯಗಳು ಬರ್ಬೋದು. ನಾರಾಯಣನಿಗೆ ಈಗ ನಾವು ಹಾಲಿನ ಕಡಲಲ್ಲಿ ಆ ಶೇಷನ ಮೇಲೆ ಮಲಗಿದಂತಹ ನಾರಾಯಣ, ಲಕ್ಷ್ಮೀ ಪಾದ ಸೇವೆಯನ್ನು ಮಾಡುವಂಥ ಆ ನಾರಾಯಣವನ್ನು ಧ್ಯಾನದಲ್ಲಿ ಬರಬೇಕು. ಅಲ್ಲ ಅಮೃತ ಕಲಶವನ್ನು ಹಿಡಿದಂತಹ ಆ ನಾರಾಯಣ ಬರಬೇಕು, ಅಥವಾ ನಾರಾಯಣನ ನಾಲ್ಕು ಚತುರ್ಭುಜದಲ್ಲಿರುವಂಥ ನಾರಾಯಣ ಬರಬೇಕು, ಅಥವಾ ಲಕ್ಷ್ಮೀನಾರಾಯಣ ಬರಬೇಕು, ಸತ್ಯನಾರಾಯಣ ಸ್ವಾಮಿಯಾಗಿ ಬರಬೇಕು. ಅದು ಯಾವ ರೀತಿಯಲ್ಲಿ ಬರಬೇಕು ನಾರಾಯಣ ರೂಪ, ಆ ರೂಪ ಇದರಲ್ಲಿ ವಿಷಯ ಅಂದರೆ ರೂಪ ಬರಬೇಕು, ರೂಪ ನಮಗೆ ಧ್ಯಾನಕ್ಕೆ ರೂಪ ಬರಬೇಕು ಅಂತ ಹೇಳುವಂಥ ಒಂದು ಸಂಶಯಗಳು ಬರ್ಬೋದು. ಅದನ್ನು ಭಗವಂತನ ನಾಮ ಮತ್ತು ರೂಪಗಳ ಸಂಬಂಧ ಅಂತ ಒಂದು ವಿಷಯದಲ್ಲಿ ಹೇಳುವುದು. ವಾಸ್ತವವಾಗಿ ನಾಮ ಮತ್ತು ರೂಪ ಭಿನ್ನವಲ್ಲ. ವಾಸ್ತವವಾಗಿ ಈ ನಾಮ ಮತ್ತು ರೂಪ ಭಿನ್ನ ಅಲ್ಲ, ಅದೆರಡು ಒಂದೇ. ಆದರೆ ಅದರಲ್ಲಿ ಬರುವಂಥ ವಿಷಯಗಳೇನಂತ ಹೇಳಿದರೆ, ನಾಮರೂಪದ ಮೊದಲು ಹಾಗೂ ನಂತರವಿರ್ತದೆ. ನಾಮ ಅಂತ ಹೇಳುವ ಶಬ್ದ ಆ ರೂಪ ಬರುವುದಕ್ಕಿಂತ ಮೊದಲು ಇರ್ತದೆ ಮತ್ತು ಅದರ ನಂತರವೂ ಇರ್ತದೆ.
ಹೇಗೆ ಅಂತೇಳಿ ನೋಡಿ, ನಾಮವು ರೂಪದಲ್ಲಿ ವ್ಯಾಪಕವಾಗಿದೆ. ನಾಮ, ಆ ಶಬ್ದವು ನಾಮದಲ್ಲಿ ವ್ಯಾಪಕವಾಗಿದೆ. ರಾಮನು ಹುಟ್ಟುವುದಕ್ಕೆ ಮೊದಲೇ, ಶ್ರೀರಾಮನು, ಶ್ರೀರಾಮಚಂದ್ರ ಪರಮಾತ್ಮನು ಹುಟ್ಟಿದ್ದು, ಆ ಹುಟ್ಟುವುದಕ್ಕೆ ಮೊದಲೇ ವಾಲ್ಮೀಕಿಯು ರಾಮಾಯಣವನ್ನು ರಚಿಸಿದ್ದಾನೆ. ವಾಲ್ಮೀಕಿಯು ರಾಮಾಯಣವನ್ನು ಹುಟ್ಟುವುದಕ್ಕೆ ಮೊದಲೇ, ಶ್ರೀರಾಮನು ಹುಟ್ಟುವುದಕ್ಕೆ ಮೊದಲೇ ರಚಿಸಿದ್ದಾನೆ. ಆಮೇಲೆ ಶ್ರೀರಾಮಚಂದ್ರನು ಜನ್ಮ ತಾಳಿದ ನಂತರ, ಜನ್ಮಕ್ಕೆ ಬಂದ ನಂತರ ಆ ರಾಮಾಯಣದಲ್ಲಿ ಹೇಳಿದ್ದನ್ನೆಲ್ಲ ಮಾಡಿ ತೋರಿಸಿಕೊಟ್ಟಾಯಿತು. ಅದನ್ನು ಎಲ್ಲ ಮಾಡಿ ತೋರಿಸಿಕೊಟ್ಟಿದ್ದಾನೆ. ಅಂದರೆ ರೂಪವು ಅಸ್ತಿತ್ವದಲ್ಲಿ ಬರುವುದಕ್ಕಿಂತಲೂ ಮುಂಚೆ ನಾಮವಿತ್ತು. ರೂಪವು ಅಸ್ತಿತ್ವದಲ್ಲಿ ಬರುವುದಕ್ಕೆ ಮುಂಚೆ ನಾಮವು ಇತ್ತು. ಅಂದರೆ ಶ್ರೀರಾಮ, ಆ ರಾಮ ಎಂಬ ಶಬ್ದವು ಮೊದಲೇ ಇತ್ತು, ರೂಪ ಆಮೇಲೆ ಬಂದಿದೆ. ಹಾಗೆ ರೂಪವು ಅದೃಶ್ಯವಾದರೂ, ಈಗ ರೂಪವು ಅದೃಶ್ಯವಾದರೂ ನಾಮ ಮಾತ್ರ ಇದ್ದೇ ಇರ್ತದೆ, ಆ ಶಬ್ದ ಮಾತ್ರ ಇದ್ದೇ ಇರುತ್ತದೆ. ದೇಶ ಕಾಲದ ಆಚೆ, ಈಗ ದೇಶ ಕಾಲದ ಆಚೆ ಹೋದರೂ ಅಖಂಡವಾಗಿ ಉಳಿಯುವುದೊಂದು ನಾಮ, ಅದು ಸತ್ಯವಾಗಿದೆ. ಪ್ರತ್ಯಕ್ಷವಾಗಿ ಆಕಾರವಾಗಿ ಬಂದ ಅನೇಕ ರೂಪಗಳು, ಪ್ರತ್ಯಕ್ಷವಾಗಿ ಆಕಾರಕ್ಕೆ ಬಂದಂಥ ಅನೇಕ ರೂಪಗಳು ಇಲ್ಲಿ ಇಲ್ಲದಂಥ ಆಗಿ ಆಮೇಲೆ ಅವುಗಳ ನಾಮ ಮಾತ್ರ ಸ್ಥಿರವಾಗಿ ಉಳಿದಿದೆ. ಅದರ ನಾಮ ಮಾತ್ರ ಸ್ಥಿರವಾಗಿ ಉಳಿದಿದೆ. ಅಂದರೆ ನಾಮವು ದೇಶಕಾಲ ಮುಗಿದ ಮೇಲೆಯೂ, ದೇಶಕಾಲ ಮುಗಿದ ಮೇಲೆಯೂ ಅದಕ್ಕಿಂತ ಮೀರಿ, ಅದರಿಂದ ಅದು ರೂಪಕ್ಕಿಂತ, ಅದರಿಂದ ಅಂದರೆ ನಾಮವು ದೇಶಕಾಲ ಮರ್ಯಾದೆಗೆ ಮೀರಿ, ದೇಶಕಾಲ ಮರ್ಯಾದೆಗೆ ಮೀರಿ ಅದರಿಂದ ಅದು ರೂಪಕ್ಕಿಂತ ಹೆಚ್ಚಿನ ಸತ್ಯವಾದದ್ದು. ಯಾವುದು? ಈ ನಾಮ ಅಂತ ಹೇಳುವುದು, ನಾಮಸ್ಮರಣೆ ಮಾಡುವಂಥ ಶಬ್ದ ಅಂತ ಹೇಳುವುದು, ಆ ನಾಮ ಅಂತ ಹೇಳುವುದು ಈ ರೂಪಕ್ಕಿಂತ ಅದೆಷ್ಟೋ ಎಷ್ಟೋ ಹೆಚ್ಚು ಮೇಲ್ಪಟ್ಟದ್ದು, ಸತ್ಯವಾಗಿದೆ. ರೂಪವು ಇವತ್ತು ಇದ್ದುಕೊಂಡು ನಾಳೆ ಇಲ್ಲದೆ ಆಗ್ಬೋದು. ಆದರೂ ನಾವು ಧ್ಯಾನ ಮಾಡುವಾಗ, ಜಪ ಮಾಡುವಾಗ ಅಥವಾ ನಾಮಸ್ಮರಣೆ ಮಾಡುವಾಗ ರೂಪವು ನಮ್ಮ ಮನಸ್ಸಿಗೆ ಬರಲಿ ಬರದಿರಲಿ, ನಾಮವನ್ನು ಮಾತ್ರ ನಾವು ಮಾಡ್ತಾನೇ ಇರಬೇಕು.
ದಾನದಲ್ಲಿ ಶ್ರೇಷ್ಠವಾದ ದಾನ ಅಂತ ಹೇಳಿದರೆ ಅನ್ನದಾನ. ಉಪಾಸನೆಯಲ್ಲಿ ಸಗುಣೋಪಾಸನೆ, ನಿರ್ಗುಣೋಪಾಸನೆ ಅಲ್ಲ, ಸಗುಣೋಪಾಸನೆ ಉತ್ತಮ ಅಂತ ಹೇಳ್ತಾರೆ. ಅದೇ ರೀತಿ ಸಾಧನೆಯಲ್ಲಿ ಶ್ರೇಷ್ಠ ಅಂತ ಹೇಳಿದರೆ, ಸಾಧನೆಯಲ್ಲಿ ಶ್ರೇಷ್ಠ ಅಂತ ಹೇಳಿದರೆ ನಾಮಜಪ, ಭಗವಂತನ ನಾಮಜಪ ಶ್ರೇಷ್ಠ. ಅದಕ್ಕೆ ರೂಪಕ್ಕೆ ಸಂಬಂಧ ಉಂಟು, ಅದು ನಮಗೆ ಬಂದಿದೋ ಬಂದಿಲ್ವೋ ಅಂತ ಹೇಳೋ ವಿಷಯ ಬೇಡ. ನಾವು ನಾಮಜಪವನ್ನು ಗಟ್ಟಿಯಾಗಿ ಮುಂದುವರಿಸ್ತಾ ಹೋಗಬೇಕು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತಿದ್ದೇನೆ. ನಿಮ್ಮೆಲ್ಲ ಎಲ್ಲರಿಗೂ ಶುಭವಾಗಲಿ. ಈ ನಮ್ಮ ಚಾನಲ್ನು ಶುರುವಿನ ಬಾರಿಗೆ ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡಿ, ಮುಂದೆ ಮಾಡಿದವರಾದರೆ ನಿಮ್ಮ ಸಹಪಾಠಿಗಳಿಗೆ ಶೇರ್ ಮಾಡಿ. ನಿಮ್ಮ ನಾಮ ಜಪ ಸಂಬಂಧವಾದಂತಹ, ಉಪಾಸನೆ ಸಂಬಂಧವಾದಂತಹ, ದೈವಿಕ ಸಂಬಂಧವಾದಂತಹ ಸಂಶಯಗಳಿದ್ದರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ಭಗವಂತನ ಒಳ್ಳೆಯದು ಮಾಡಲಿ. ನಿಮಗೆಲ್ಲ ಎಲ್ಲರಿಗೂ ನಮ್ಮ ಸರ್ವತ್ರ ಸನಾತನ ಧರ್ಮವು ಏಳಿಗೆಯಾಗಲಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಯ ಹನುಮಾನ್.